ಮೀಸಲಾತಿ ಸಮಿತಿ ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಪಂಚಮ ಶಾಲೆ ಸಮಾಜದ ಎಲ್ಲ ಬಾಂಧವರು ಬಂದಿದ್ರು ಅಂತ ಒಂದು ಸಮಯದಲ್ಲಿ ನಮ್ಮ ಹೋರಾಟ ಶಾಂತಿಯುತವಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಗೊಳಿಸ್ತಾ ಇದ್ದೀವಿ ಅಂತ ಸಮಯದಲ್ಲಿ ನಮಗೆ ಅಲ್ಲಿನ ಮಂತ್ರಿಗಳು ಬಂದ್ರು ನಮ್ಮ ಸ್ಟೇಜ್ನಲ್ಲಿ ನಲ್ಲಿ ಬಂದ್ಸಿಂದ ನಿಮಗೆ ಸಿಎಂ ಅವ್ರಿಗೆ ಭೇಟಿ ಮಾಡ್ತೀವಿ ಅಂತ ಹೇಳ್ಕೊಂಡು ನಿಷ್ಠಾ ನಮಗೆ ಏನೋ ಪರ್ಮಿಷನ್ ಕೊಡ್ತೀವಿ ಸುವರ್ಣ ಸೌಧ ಕರ್ಕೊಂಡು ಹೋದರು ಅವರು ನಾವು ಅವರ ಆದೇಶದಂತೆ ಹೋಗಿದ್ವಿ ಅಲ್ಲಿ ಹೋದ ನಂತರ ಬರೀ ನಾವು ಹತ್ತೆ ಜನರಿಗೆ ಒಳಗಡೆ ಬಿಡ್ತೀವಿ ಅಂತ ಹೇಳಿದ್ರು ಸೊ ಆ ಕಾರಣದಿಂದಾಗಿ ಜನರು ಏನದಲ್ಲ ಹತ್ತು ಜನರ ಮುಂದೆ ಹೇಳೋದು ಬೇಡ ಇವತ್ತ ಮುಖ್ಯಮಂತ್ರಿಗಳು ಬಂದು ಎಲ್ಲರ ಜನರ ಮುಂದೆ ಒಂದು ಏನ್ ಹೇಳೋದೇ ಎಲ್ಲ ಜನರ ಮುಂದೆ ಹೇಳಿ ಯಾಕೆ ಇದಕ್ಕೂ ಮುಂಚೆ ನಾಲ್ಕು ಬಾರಿ ಹಿಂದಿನ ಸರ್ಕಾರ ಆಗಿರ್ಬೋದು ಈಗಿನ ಸರ್ಕಾರ ಆಗಿರ್ಬೋದು ಒಂದು ರೂಮ್ ನಲ್ಲೇ ಕೂತ್ಕೊಂಡು ಈಗ ನಾಲ್ಕು ಜನರ ಮಧ್ಯೆ ಏನ್ ತಿಳಿಸ್ತಾ ಇದ್ರು ಅಂತ ಸಮಯದಲ್ಲಿ ನಮ್ಮ ಎಲ್ಲಾ ಜನರು ಏನ್ ಹೇಳಿದ್ರು ಸಿಎಂ ಅವ್ರು ಬರ್ಬೇಕು ಇಲ್ಲಿ ಹೊರಗಡೆ ಹೊರಗಡೆ ಬಂದು ಹೇಳಬೇಕು ನಾವು ಇಲ್ಲದಿದ್ರೆ ವಿಧಾನಸೌಧ ಮುತ್ತಿಗೆ ಹಾಕ್ತಿವಿ ಅಂತ ಹೇಳಿ ನಾವೆಲ್ಲರೂ ಹೋಗಿದ್ವಿ ಅಲ್ಲಿ ಏನಾಯ್ತು ಸಿಎಂ ಅವರು ಬರ್ಲಿಲ್ಲ ಸೊ ಅವಾಗ ನಮ್ ಜನರೆಲ್ಲ ನಾವು ಕಂಟ್ರೋಲ್ ಸಿ ಸಿಎಂ ಅವ್ರ ಬಳಿಗೆ ಹೋಗ್ಬೇಕಂತ ಎಲ್ಲರೂ ಇದು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ಲಕ್ಕೆ ನಾವು ಹೋದಾಗ ಅಲ್ಲಿ ಕಿಡಿಗೇಡು ಕೆಲವೊಬ್ರು ಯಾರೂ ಗೊತ್ತಿಲ್ಲ ಈಗ ಏನು ಸರ್ಕಾರ ಸರ್ಕಾರ ನಮ್ಗೇನು ನಮ್ಮ ಏನು ಅನ್ಯಾಯವಾಗಿ ಏನು ಲಾಠಿ ಮಾಡಕ್ಕೆ ಏನು ಆದೇಶ ನೀಡಿದ್ರು ಇದನ್ನ ನಾವು ಖಂಡಿಸ್ತೀವಿ ಸಾಕಷ್ಟು ಬಾರಿ ನಾವು ಶಾಂತಿಯುತವಾಗಿನೇ ನಾವು ಈ ಒಂದು ಹೋರಾಟಗಳನ್ನು ಮಾಡಿದೀವಿ ಹಂತ ಹಂತವಾಗಿ ಎಲ್ಲೇ ಯಾವುದೇ ಅನಾಹುತ ಘಟನೆಗಳನ್ನು ನಾವು ಮಾಡಿರಲಿಲ್ಲ ಲಿಂಗಾಯತ ದೀಕ್ಷೆ ಪಂಚಭನ್ ಸಮಾಜ ಯಾವಾಗ್ಲೂ ಶಾಂತಿಯುತರು ಶಾಂತಿ ಪ್ರಿಯರು ಈ ಒಂದು ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ತಾನೆ ಬಂದಿದೀವಿ ಆದ್ರೆ ಮೊನ್ನೆಂದ ದಿವಸ ಸರ್ಕಾರ ನಮ್ಮ ಮೇಲೆ ಲಾಠಿ ಮಾಡಕ್ಕೆ ಆದೇಶ ನೀಡಿದ್ವಿ ಇದು ಬಹಳ ಅನ್ಯಾಯ ಅಂತ ಹೇಳ್ತೀವಿ ಮತ್ತೆ ನಾವು ಎಲ್ಲಿವರೆಗೆ ನಮಗೆ ಟು ಎ ಮೀಸಲಾತಿ ಕೊಡಿದ್ರೆ ಅಲ್ಲಿವರೆಗೆ ನಾವು ಹೋರಾಟ ಮಾಡೇ ಮಾಡ್ತೀವಿ ನಾವು ಟೂ ಎ ಮೀಸಲಾತಿ ತಗೊಂಡೇನೆ ನಮ್ಮ ಗುರುಗಳು ಮಠಕ್ಕೆ ಸೇರ್ತಾರೆ ಮತ್ತೊಮ್ಮೆ ಟು ಎ ಮೀಸಲಾತಿ ಸಿಗುವರೆಗೂ ನಮ್ಮ ಸ್ವಾಮೀಜಿಯವರು ಬಸವಜಯ ಮೃತುಜಯ ಸ್ವಾಮೀಜಿಯವರು ಮಠದಲ್ಲಿ ಕೂಡದಂತವರು ಕೂಡ ಪ್ರಮಾಣ ಮಾಡಿದ್ದಾರೆ ಯಾವುದೇ ರೀತಿಯಲ್ಲೂ ನಾವು ಬಗ್ಗೋದಿಲ್ಲ ನಮಗೆ ಟು ಎ ಮೀಸಲಾತಿ ತಗೊಂಡು ನಮ್ಮ ಸಮಾಜದಲ್ಲಿ ಏನು ಬಡ ಭಕ್ತರು ಏನಿದ್ದಾರೆ ಬಹಳಷ್ಟು ಬಡ ಮಕ್ಕಳಿದ್ದಾರೆ ನಮ್ಮಲ್ಲಿ ಇದ್ದಾರೆ ಸಣ್ಣ ರೈತರಿದ್ದಾರೆ ಎಲ್ರಿಗೂ ಇವತ್ತು ದಿವಸ ಆ ಒಂದು ಜಾಬ್ಸ್ ಗಳಲ್ಲಿ ಬಹಳಷ್ಟು ನಾವು ತೊಂದರೆಗಳು ಅನುಭವಿಸ್ತಾ ಇದ್ದೀವಿ ಸೊ ಅದ್ರ ಸಲುವಾಗಿ ನಮ್ಮ ಸಮಾಜದ ಹಿಂದಿನ ಒಂದು ಪೀಳಿಗೆಗೆ ಒಂದು ಟುವೆ ಮೀಸಲಾತಿ ಸಿಕ್ಕರೆ ಬಹಳಷ್ಟು ಜನ ನಮ್ಮನ್ನು ಕೂಡ ಇವತ್ತು ದಿವಸ ಐ ಎ ಎಸ್ ಆಗಲಿ ಐ ಪಿ ಎಸ್ ಆಫೀಸರ್ಸ್ ಆಗಲಿ ಆಗ್ತಾರಂತ ಅನ್ನೋದು ಒಂದು ನಮಗೆ ನಂಬಿಕೆ ಇದೆ ಸೊ ಇದರ ನಿಟ್ಟಿನಲ್ಲಿ ನಾವು ಬಿ ಸಿ ಒಬಿಸಿದಳ ತಗೋಬೇಕು ಮತ್ತೆ ಉಳಿದಂತ ಎಲ್ಲ ನಮ್ಮದು ದೀಕ್ಷಾ ಪಂಚಮಸಾಲಿ ಸಮಾಜದ ಕೆಲವೊಂದು ಏನು ಸಮಾಜದವರಿಗೆ ನಾವು ಟೂ ಕೇಳ್ತಾ ಇದ್ದೀವಿ ತಗೊಂಡೆ ನಾವು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಏನು ಐದು ಪ್ರತಿಶತ ಎತ್ತರ ಏಳು ಪ್ರತಿಶತ ಮಾಡಿ ಈಗಾಗಲೇ ಸರ್ಕಾರ ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ಆದೇಶವನ್ನು ಜಾರಿ ಮಾಡಿತ್ತು ಆದರೆ ಇನ್ನೂವರೆಗೂ ಕೂಡ ಏನು ಭಾರತೀಯ ಜನತಾ ಪಕ್ಷ ಮಾಡಿರ್ತಕ್ಕಂಥ ಏನು ಜಾರಿ ಬರತಕ್ಕಂಥ ಒಂದು ಮೀಸಲಾತಿ ಇನ್ನೂವರೆಗೂ ಕೂಡ ಅದು ಜಾರಿಗೆ ಬಂದಿಲ್ಲ ಇದನ್ನು ಕೂಡ ಖಂಡಿಸ್ತೀವಿ ಮತ್ತು ಭೂಯ ಮೀಸಲಾತಿ ಸಿಗಬೇಕು ಪಂಚಮಸಾಲಿ ಸಮಾಜ ಅತ್ಯಂತ ಸೌಮ್ಯತೆ ಸೌಮ್ಯತೆಯಿಂದ ಇರ್ತಕ್ಕಂಥ ಸಮಾಜ ಕೃಷಿಕ ಕೃಷಿಕತೆಯನ್ನು ಅವಲಂಬಿತವಾಗಿರ್ತಕ್ಕಂಥ ಸಮಾಜ ಅತ್ಯಂತ ಕಡುಬಡವರು ಕೂಡ ಈ ಸಮಾಜದಲ್ಲಿ ಇದ್ದಾರೆ ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅನೇಕ ಬಾರಿ ಹೋರಾಟಗಳು ಮಾಡಿದ್ದಾರೆ ಇವತ್ತು ಯಾವತ್ತೂ ಈ ಸಮಾಜದ ಮೇಲೆ ಇಂಥ ಒಂದು ಹಲ್ಲೆಯನ್ನು ಆಗಿರಲಿಲ್ಲ ಆದರೆ ದುರಂತ ಮೊನ್ನೆ ಏನು ಹಲ್ಲೆ ಮಾಡಿದ್ದಾರೆ ಆ ಸರ್ಕಾರಕ್ಕೆ ತಕ್ಷಣ ಭೂಯ ಮೀಸಲಾತಿ ನೀಡಬೇಕು ಅಂತೇಳಿ ನಾನು ಸಮಾಜದ ಪರವಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ ಮತ್ತು ನ್ಯಾಯ ನ್ಯಾಯಯುತವಾಗಿರ್ತಕ್ಕಂಥ ತನಿಖೆ ಮಾಡಿ ಈ ಒಂದು ಅಲ್ಲಿಗೆ ಯಾರು ಮಾಡಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ ಧನ್ಯವಾದ